ಏನಾಗಿತ್ತಪ್ಪಿ ನಿನ್ನೆ?
ನಿನ್ನೆ ಕಾಲೇಜಿಂದ ಬರುವಾಗ ರೀ, ಅದು
ಹ್ಞೂ. ಮುನ್ನೂರು.
ನಮ್ಮಣ್ಣ ಅದು ಕಾಲೇಜಿಂದ ಬರತ್ತಿದ್ದೆ, ಬಸ್ನ್ಯಾಗಿಂದ ಇಳ್ದಿದ್ದು ರೀ.
ಹ್ಞೂ.
ಬಸ್ನ್ಯಾಗಿಂದ ಇಳಿದ್ರಿ ಒಬ್ಬ ನಮ್ಮ ಮನೆ ಕಡೆಯಿಂದ ಒಬ್ಬ ಅಣ್ಣ ತಮ್ಮನ ರೀ.
ಹ್ಞೂ.
ಅಲ್ಲಿಂದ ಅವ ಬರುವ ಒಳಗಾಗಿ ಅವ ಹೋಗುವಾಗ ಇಬ್ಬರು ಇದಾಗಿದ್ದು ರೀ.
ಹ್ಞೂ.
ಅವ ಅಲ್ಲೇ ಜಾಗದ ಮ್ಯಾಗ ಸ್ಪಾಟ್.
ಮಟ್ಕೊಟ್ಟು ಹೇಳಿ ನಿಂಗೆ ಭಾಷೆ ಬಾಯಿಂದಂಗೆ ಮಾಡಿ ಹೇಳ್ತಾರೆ.
ಏನು ಎದರ ಸಂಬಂಧ ಹೊಡೆದಾರ್ರಿ? ಏನು
ಅದೊಂದು ಹುಡುಗಿಲ್ದು ಇದನ್ನು ಮಾಡಿದ್ರಿ ಪೈಲ.
ಏನಾಗಿತ್ತು ಅದು?
ಅದು ಬರೀ ಲಪಡ ರೀ, ಮಾತಾಡೋಕ್ಕೆಲ್ಲ ಏನಿಲ್ಲ ರೀ. ಅದೊಂದು ಇದನ್ನು ಅಪವಾದ ಹೊರ್ಸಿದ್ರಿ ಅವ.
ಸೊ ನಿಮ್ಮ ಅಣ್ಣಂದು ಅವ್ರ ಹುಡುಗಿದು.
ಹಾಂ ಅನ್ನ ಹಾಂ ಅಪವಾದ ಹೊರ್ಸಿದ್ದ.
ಹಾಂ.
ಅದನ್ನು ಈಗ ಒಂದು ವರ್ಷದ ಹಿಂದಿಂದ ರೀ ಅದು.
ಹ್ಞೂ.
ಅದನ್ನು ಈಗ ಇದನ್ನು ಮಾಡಿದಾನೆ ರೀ ಅವ.
ಇತ್ತೀಚೆದಾಗ ಏನಾದರೂ ಅವ್ರು ಮಾತಾಡಿದ್ರೆ ಹಂಗೆ ಏನಾರು ಆಗಿತ್ತೇನಾರು?
ಈಗಿಂದ ಇಲ್ಲ ರೀ ಅದು.
ಹಾಂ.
ಇದು ಒಂದು ವರ್ಷ ಹಿಂದೆ ಏನೋ ಮಾತಾಡಿದ್ದು ಅದು. ಅವ ಪ್ರೂಫ್ ತೆಗಿತೇನೆ ಅಂದಿದ್ದತ್ತ ರೀ.
ಅದು FIR ಆಗೈತಿ.
ಹ್ಞೂ. ಜಗಳ ಏನಾರು ಆಗೈತಿ ಇತ್ತೀಚೆಗೆ ನಿಮ್ಮ ಅವ್ರದ್ದು ಮತ್ತು ನಿಮ್ಮ ಅಣ್ಣ ಅಣ್ಣಂದು?
ಹಾಂ, ಜಗಳ
ಹಾಂ, ಒಂದು ವರ್ಷ ಹಿಂದೆ ಆಗೈತೆ ರೀ.
ಅವಾಗ ಆಗ ಅವಾಗ.
ಈಗ ಅವಾಗಿಂದ ಏನಿಲ್ಲ ರೀ. ಹಿರಿಯರನ್ನ ಕೂಡ್ಸಿದ್ದು ರೀ.
ಹ್ಞೂ ಹ್ಞೂ.
ಹಿರಿಯರ
ಒಂದು ಸೆಕೆಂಡ್ ಅಣ್ಣ, ಒಂದು.
ಒಂದು ನಿಮಿಷ, ಒಂದು ನಿಮಿಷ.
ಹ್ಞೂ.
ಕೇಸ್ ಎಲ್ಲ ಕೊಟ್ಟೀನಿ ರೀ, ಕಂಪ್ಲೇಂಟ್ ಮಾಡಿ.
ಹ್ಞೂ. ಹ್ಞೂ.
ಈಗ ಹಿರಿಯರನ್ನೆಲ್ಲ ಕೂಡಿಸಿ.
ಈಗ ಆ ಸೇಡ್ ಇಟ್ಕೊಂಡು ಈಗ ಇದನ್ನ ಈ ಥರ ಇದು ಮಾಡಿದ್ದಾರೆ.
ಎರಡು
ಹಾಂ,
ಎರಡು ಜನ ಕೂಡ ಹೊಡೆದಾರ ನಿನ್ನೆ.
ಇದನ್ನು ಒಳಗೆ ಮನ್ಯಾಗೆಲ್ಲ ಫ್ರಿಜ್ ಹೊಡಿದ್ರಿ, ಮತ್ತು ಫೋಟೋ ರೀ, ಬಾಂಡ ಎಲ್ಲ ಜಂಬಿ ಆಡ್ಸಿದ್ದು.
ಒಂದು 2 ಲಕ್ಷ ರೂಪಾಯಿ ಖರ್ಚಾಗೈತಿ, ಅವೆಲ್ಲ ಲಾಸ್.
ಏನು ಭಾಳ.
ಅಂದ್ರೆ ನಾವು ಹೊಡೆದಿನ ಮನ್ಯಾಗ ಒಂದು ಗಲಾಟೆ ಮಾಡ್ಯಾರ.
ಹಾಂ ಹಾಂ,
ಹಾಂ, ಮಾಡಿ.
ಮನ್ಯಾಗ ಏನೇನು ಹೊಡೆದಾರ?
ಗೂಂಡಾಗಿರಿ ಅವನ ಅವನ ಪ್ರವೃತ್ತಿನ ಹಂಗೈತಿ.
ಫ್ರಿಜ್ ರೀ, ಬಾಂಡೆ ಸಾಮಾನು ರೀ, ಮತ್ತು ರೀ ನಮ್ಮ ಅವ್ಗೆ ಇಲ್ಲಿ ಇಟ್ಟು ಕಚ್ಚ ಗಾಯ ಮಾಡಿದ್ರಿ
ಹಾಂ. ಹಾಂ. ಹ್ಞೂ ಹ್ಞೂ.
ಹ್ಞೂ.
ಅಷ್ಟೇ.
ನಿಮ್ಮ ಅಣ್ಣಾಗೆ ಎಲ್ಲಿ ಭಾಳ ಹೊಡೆದಿದ್ದಾರೆ?
ಹಾಂ.
ಈಗಿಂದ ಜಂಬೆಲೆ ರೀ.
ಎದರಲ್ಲಿ ಹೊಡೆದಾರ ನಿಮ್ಮ ಅಣ್ಣ ನಿನ್ನೆ? ಜಂಬಲ್ಲಿ ಸ್ಪಾಟ್ ಮೇಲೆ ಹೊಡೆದ?
ಚಂಬೆ.
ಹಾಂ,
ಓಕೆ, ನಿಮ್ಮ ಹೆಸರು?
ಸೋಮೇಶ್.
ಓಕೆ.
ಹ್ಞೂ ಸರ್.
ಹೇಳ್ರಿ ಸರ್.
ಹ್ಞೂ.
ಸರ್, ಹೇಳ್ರಿ.
ಏನಾಗೈತೆ ರೀ, ಪೈಲೆ ಇವ್ರು ಇಬ್ಬರು ಮಾತಾಡಿದಾರೆ ಫೋನ್ ಸರ, ಫೋನ್ಯಾಗ ಮಾತಾಡಿದಾರೆ.
ಹೇಳ್ರಿ ಇವ್ರೆ. ಹಾಂ. ಹ್ಞೂ.
ಮಾತಾಡಿದ್ರೆ ಅಯ್ಯೋ ವೈನಿ ಅಂತೇಳಿ ಮಾತಾಡಿರ್ಬೋದು, ಬರೋಬರ್ತಿಲ್ಲ ರೀ.
ಹ್ಞೂ.
ಅದೇ ದ್ವೇಷವಾಗಿ ಇಟ್ಕೊಂಡು ಮನೆಗೆ ಬಂದು ದಾಂಡೂರ್ಕಿ ಮಾಡಿ ಫ್ರೀಜ, TV, photo ಎಲ್ಲ ಬಂಡಿ ಸಾಮಾನು ಎಲ್ಲ ಒಡೆದು ಸತ್ಯಾನಾಶ ಮಾಡಿದಾಗ 2 ಲಕ್ಷ ರೂಪಾಯಿ ಲಾಸ್ ಆಗಿದೆ ರೀ.
ಹ್ಞೂ. ಹ್ಞೂ.
ಆಗಿತ್ತು. ಇನ್ನು ಕಂಪ್ಲೇಂಟ್ ಕೊಟ್ಟು FIR ಆಗಿತ್ತು ಅಲ್ಲಿ ಸ್ಟೇಷನ್ದಲ್ಲಿ, ಯಮಕನಮರಡಿ ಸ್ಟೇಷನ್ದಲ್ಲಿ FIR ಆಗಿತ್ತು.
ಮನೆ ಹೊಡೆದಿದ್ದು ಯಾವಾಗ? ಒಂದು ವರ್ಷದ ಹಿಂದೆ ಏನು ರೀ?
ಹಾಂ, ಒಂದು ವರ್ಷದಿಂದ FIR ಆಗಿತ್ತು.
ಹಾಂ.
ನಾವೇನು ಮಾಡಿದ್ವು, ಪಂಚರು ಹೇಳತ್ತಾರ ಅಂತೇಳಿ ಮತ್ತು ರಿವರ್ಸ್ ತೊಗೊಂಡ್ಬಿಟ್ರು.
ಹ್ಞೂ.
ಪಂಚರು ಮುಗ್ಸಾತಾರೋ, ಈ ದೈವ ಅಂದ್ರೆ ಎಲ್ಲ ಒಂದೇ ರೀ.
ಹ್ಞೂ.
ಅದಕ್ಕೆ ಪಂಚರೆಲ್ಲ ಮುಗ್ಸತ್ತಿರು. ಮುಗ್ಸುತ್ರಾಗ ನಾವು ಮುಗ್ಸ್ಕೊಂಡ್ಬಿಟ್ಟು ಹಾಗಾರೆ ಈ ದ್ವೇಷ ಭಾಳ ಇದ ಬ್ಯಾಡ ಅಂತೇಳಿ ನಾವು ಇರುವಾತು ಅಂತೇಳಿ ಮುಗ್ಸ್ಕೊಂಡ್ಬಿಟ್ಟಿನ ಇರುವುದಂತೇಳಿ.
ಹ್ಞೂ.
ಯಾಕಂದ್ರೆ ರೀ, ಇವ್ರು ದ್ವೇಷ ಮಾಡಿ ನಮ್ಮ ಹುಡುಗನಿಗೆ ಮರ್ಡರ್ ಮಾಡಿದ್ದಾರೆ ಸರ್.
ಹ್ಞೂ.
ಫುಲ್ ಮರ್ಡರ್ ಮಾಡಿದ್ದಾರೆ. ಇಲ್ಲಿ ಹೊಡೆದಾರೆ, ಗಂಟಲ್ಗೆ ಹೊಡೆದಾರೆ.
ಹೊಡೆದವ್ರು ಯಾರ್ಯಾರು ರೀ?
ಅವರು
ಹ್ಞೂ.
ಎಲ್ಲೆಲ್ಲಿ ಹೊಡೆದಾರ ಕೇಳುವ ನಮ್ಮಲ್ಲಿ.
ಹ್ಞೂ.
ಬಸವರಾಜ್ ಹೊಡೆದಾರು. ಮತ್ತು ಇನ್ನೊಂದು 3 ಮಂದಿ ಅವರು ರೋಹಿಗಳು ಅದಾರು.
ಇಲ್ಲಿ ಬರ್ಲಿ ಬರ್ಲಿ ಅವ್ರು.
ಅವ್ರ ಹೆಸರು ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ.
ಮೂರು ಮಂದಿ ಯಾರು ರೀ ಅವ್ರು?
ಒಟ್ಟು ಟೋಟಲ್ 4 ಮಂದಿ ಹೊಡೆದಾರೆ ಸರ್.
ಅದೇ ಎಲ್ಲಿ, ಯಾವ, ಎಲ್ಲಿ ಹೊಡೆದಾರೆ, ಯಾವ ಊರು?
ಶಾಬಂದ್ರಲ್ಲಿ. ಅವನು ಬಸ್ ಸ್ಟ್ಯಾಂಡಿಂದ ಕಾಲೇಜಿಗೆ ಹೋಗಿದ್ದ. ಕಾಲೇಜಿಗೆ ದುಡಿಯಕ್ಕೆ ಹೋಗ್ತಾನೆ ರೀ ಅವನು,
ಅದು ಮಹಿಳೆ
ಒಂದು ಸ್ವಲ್ಪ ಮುಂದೆ ಇಡ್ರಿ.
ಕಾಲೇಜ್ ಬಿಟ್ಟಾನ ರೀ.
ಯಾರು? ಬಸವರಾಜ್ ಹೆಂಡ್ತಿ ಏನು ರೀ ಆಕೆ?
ಹಾಂ, ಮಹಿಳೆ ಬಸವರಾಜ್ ಹೆಂಡತಿ.
ಹಾಂ.
ಆಯ್ತು, ನಿಮ್ಮ ಹೆಸರು?
ಸತ್ಯಪ್ಪ ಬಿ ಪಾಟೀಲ್.